ಟೆಕ್ನಿಕಲ್ ಟೆಕ್ನಿಕಲ್ ಮಿಸ್ಟೇಕ್ ಅಥವಾ ಜನರ ಹಿಂದೇಟ್ ಹಾಕ್ತಿರೋದಾ? ಇದು ಕಳ್ಳಾಟ ಅಲ್ದಲೆ ಮತ್ತೇನು ಅಂತ ಹೇಳಿ ಬೇರೆ ಯಾವ್ದಾದ್ರು ಒಳ್ಳೆ ಪದ ಇದ್ರೆ ನೀವೇ ಸಜೆಸ್ಟ್ ಮಾಡಿ.
ಈಗ ಇಲ್ಲ ಸ್ಮಿತಾ, ಈಗ ನಮ್ಮ K P C C S C cell ಘಟಕದ ರಾಜ್ಯಾಧ್ಯಕ್ಷರು ವೈಯಕ್ತಿಕವಾಗಿ ನನಗೆ ತುಂಬ ದಿನಗಳಿಂದ ನಾವು ಮಾಧ್ಯಮಗಳಲ್ಲಿ ಪತ್ರಿಕೆಗಳಲ್ಲಿ ನಾನು ಕೆಲಸ ಮಾಡ್ಬೇಕಾದ್ರೆ ಅವ್ರನ್ನ ನೋಡ್ಕೊಂಬಂದಿರೋಂಥ ಸುಸಂಸ್ಕೃತರು ಮತ್ತು ಮಿತಭಾಷಿಗಳು, ಒಳ್ಳೆ ವ್ಯಕ್ತಿತ್ವಗಳುಂಟದ ಅಂಥವ್ರು.
ಹ್ಮ್
ಯಾಕೆಂದರೆ ಅವ್ರನ್ನ ಅವ್ರ ಕುಟುಂಬನ ನಾನು ಸುಮಾರು ವರ್ಷಗಳಿಂದ ಅಬ್ಸರ್ವ್ ಮಾಡ್ಕೊಂಬರ್ತಾ ಇದ್ದೀನಿ. ವ್ಯಕ್ತಿತ್ವದ ಬಗ್ಗೆ ನಾನು ಎರಡು ಮಾತಾಡಲ್ಲ, ಆದರೆ ಈ ಧೃತರಾಷ್ಟ್ರ ಪ್ರೇಮ ಅಂತಾರಲ್ಲ, ಆ ರೀತಿ ನಮ್ಮ ಧರ್ಮೇಂದ್ರ ಸಾಹೇಬ್ ಧರ್ಮಸೇನ ಸಾಹೇಬರು ಪಕ್ಷನ ಸಮರ್ಥಿಸ್ಕೋಬೇಕು, ಸಮರ್ಥಿಸ್ಕೊಳ್ಳೋ ಪ್ರಯತ್ನದಲ್ಲಿದ್ದಾರೆ. ಆದರೆ ಪಕ್ಷಕ್ಕಿಂತ ಇಂಪಾರ್ಟೆಂಟಾಗಿ ಇಲ್ಲಿ ಅಧಿಕಾರಿಗಳು ಸರ್ಕಾರದ ಕಂಟ್ರೋಲಲ್ಲಿಲ್ಲ ಅನ್ನೋದನ್ನು ನಾವು ಮೊದಲು ಗಮನಕ್ಕೆ ತಗೋಬೇಕಾಗ್ತದೆ.
ಹ್ಮ್
ನೋಡಿ, ಜಾತಿ ಗಣತಿ ಮಾಡಬೇಕಾದ್ರೆ ಪಾಪ ಅವ್ರು ಹೇಳಿದ್ರು ಸದಾಶಿವ ಆಯೋಗದಲ್ಲಿ ಮೂರು ಜನದ ಹೆಸರು ಬಿಟ್ಟೋಗಿತ್ತು. ಒಬ್ಬ ಎಮ್ ಎಲ್ ಸಿ ಪರಿಸ್ಥಿತಿನೇ ಅವತ್ತಿನ ಕಾಲಕ್ಕೆ ಈ ಅಧಿಕಾರಿಗಳು ಈ ರೀತಿ ಮಾಡಿದ್ದಾರೆ ಅಂದರೆ ಜನಸಾಮಾನ್ಯನ ಪರಿಸ್ಥಿತಿ ಏನು?
ಹ್ಮ್
ನೀವು ಜನಗಳ ತೆರಿಗೆ ಹಣದಲ್ಲಿ ಅವ್ರಿಗೆ ಸಂಬಳ ಕೊಡ್ತಾ ಇದ್ದೀರಿ, ಅವ್ರ ಕೈಲಿ ಕೆಲಸ ಮಾಡ್ಸೋಕ್ಕಾಗಲಿಲ್ಲ ಅಂದರೆ ನಿಮ್ಮನ್ನ ಜನಪ್ರತಿನಿಧಿ ಅಂತ ಯಾಕೆ ಆಯ್ಕೆ ಮಾಡಬೇಕು ಅನ್ನೋದು ಜನಕ್ಕೆ ಕಾಡುವಂಥ ಪ್ರಶ್ನೆ. ಮನೆ ಮುಂದೆ ಬಂದರು, ಒಂದು ಸ್ಟಿಕ್ಕರ್ ಅಂಟಿಸಿದ್ರು, ಹೋದ್ರು, ಆಯಿತು, ಓಕೆ. ಕ್ಯೂ ಆರ್ ಕೋಡು ಯಾರೋ ಇವತ್ತು ಮಧ್ಯಾಹ್ನ ನಾನು ಬರಬೇಕಾದ್ರೆ ಒಂದು ಫೇಸ್ಬುಕ್ಕಲ್ಲಿ ಒಂದು ಬರೆದಿದ್ರು, ಕಾಂಗ್ರೆಸ್ನ ಒಬ್ಬರು ಮಿತ್ರರು ಬರೆದಿದ್ರು, ತುಂಬ ಬೇಕಾದಂಥ ಮಿತ್ರರು ಬರೆದಿದ್ರು. ಅವ್ರಿಗೆ ಹೇಳ್ಕೊಳಕ್ಕಾಗಲಿಲ್ಲ ಅಂದರೆ ಆ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಲಿ, ಸ್ಕ್ಯಾನಲ್ಲಿ ಅಪ್ಡೇಟ್ಗೆ ನಿಮಗೆ ಡೀಟೇಲ್ಸ್ ಬರ್ತದೆ ಅಂತ ಯಾರೊಬ್ಬರು ಬರೆದಿದ್ರು.
ಹ್ಮ್
ಓಕೆ, ಆಯಿತು, ಒಪ್ಕೊಳ್ಳಿ. ಎಷ್ಟು ಜನ ಓದಿದ್ದಾರೆ ಕ್ಯೂ ಆರ್ ಸ್ಕೋನ್? ಈಗ ನೀವೊಬ್ಬ ಮಹಿಳೆಯರನ್ನ ಮಾತಾಡ್ಸಿದ್ರಿ, ವಯಸ್ಸಾದಂಥ ಒಬ್ಬರು ಹಿರಿಯರಿದ್ದರು, ಅವ್ರಿಗೆ ಆ ಕ್ಯೂ ಆರ್ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಯಾವ ರೀತಿ ಅಪ್ಲೋಡ್ ಮಾಡಬೇಕು ಅನ್ನೋ ಒಂದು ವಿಚಾರಗಳು ತಿಳಿದಿದೆಯಾ?
ಹ್ಮ್ ಹ್ಮ್ ಹೌದು.
ನಾವು ಹೇಳೋದಿಷ್ಟೇ, ನಿಮ್ಗೆ ಅಧಿಕಾರಿಗಳು, ಒಬ್ಬ ರೆವಿನ್ಯೂ ಇನ್ಸ್ಪೆಕ್ಟ್ರು ಒಂದು ಟ್ಯಾಕ್ಸ್ ಕಟ್ಟಲಿಲ್ಲ ಅಂದರೆ ಮನೆಗೆ ಮೂರು ಸತಿ ಹೋಗ್ತೀರಿ, ನೋಟಿಸ್ಗಳು ಕೊಡ್ತೀರಿ, ಅವ್ರನ್ನ ಇನ್ನಿಲ್ಲದಂತೆ ಹಿಂಸೆ ಕೊಡ್ತೀರಿ.
ಹ್ಮ್ ಹ್ಮ್
ಹಳ್ಳಿಗಳಿಗೆ ಹೋದರೆ ವಿಲೇಜ್ ಅಕೌಂಟೆಂಟ್ ಅಂತ ಹಿಡಿದು ನಾ ಜಾತಿ ಸಮೀಕ್ಷೆ ಮಾಡೋದು ದೊಡ್ಡ ಕಷ್ಟನೇ ಅಲ್ಲ. ಒಂದು ಲೆಕ್ಕಕ್ಕೆ ನೋಡ್ಕೊಂಬಿಟ್ರೆ ಜನಸಾಮಾನ್ಯನಿಗೂ ಈ ವಿಚಾರ ಗೊತ್ತು. ಒಂದು ಒಂದು ವಿಲೇಜ್ ಅಕೌಂಟೆಂಟಿಗೆ ಆ ಊರಲ್ಲಿ ಎಷ್ಟು ಓಟ್ ಇದ್ದಾವೆ, ಯಾವ ಜನಾಂಗ ಇದ್ದಾರೆ ಅಂತ ನೈಂಟಿ ಪರ್ಸೆಂಟ್ ಗೊತ್ತಿರ್ತದೆ. ಓಕೆ, ಸರ್ಕಾರಕ್ಕೆ ಈಗ ಏನಾಗ್ಬಿಟ್ಟಿದೆ ಅಂದರೆ ಕ್ರೀಮಿ ಲೇಯರ್ಗೆ, ಅಂದರೆ ಜಾತಿಗಳಲ್ಲಿರುವಂಥ ಒಳಜಾತಿಗಳು, ಪಂಗಡಗಳು, ನೀವೇನು ಕ್ಯಾಟಗರಿ ಮಾಡ್ತೀರಾ, ಈ ತ್ರೀ ಎಗೆ ತಂದು ಯಾವುದೋ ಒಂದು ಸೇರಿಸ್ತಾರೆ, ಎಸ್ ಟಿಗೆ ತಂದು ಯಾವುದೋ ಒಂದು ಸೇರಿಸ್ತಾರೆ.
ಹ್ಮ್ ಹ್ಮ್
ಆದರೆ ಬಲಿಷ್ಠ ವರ್ಗಗಳೇನಿದಾವೋ ಅವು ತುಳಿತಕ್ಕೊಳಗಾಗಿರೋಂಥ ವರ್ಗಗಳಿಗೆ ಅವಕಾಶಗಳು ಸಿಗಬಾರ್ದು ಅನ್ನೋ ಒಂದೇ ಒಂದು ಉತ್ಕಟೇಚ್ಛೆ ಇಟ್ಕೊಂಡು ತಮ್ಮ ರಾಜಕೀಯ ಬೆಳೆ ಬಯಸ್ಕೊಳ್ಳೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ ಈ ಥರ ಕೆಲಸಗಳಿಗೆ ಇಳಿದಿರ್ತಾರೆ. ಅವರು ಮಾಡ್ತಾ ಇರೋಂಥ ಫೋರ್ಸ್ಗೆ ಸರ್ಕಾರ ಇವತ್ತು ಅವ್ರಿಗೆ ಮಣಿದು ಈ ಲಾಬಿಗೆ ಇಳಿದಿದೆ.
ಹ್ಮ್ ಹ್ಮ್
ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ನಮ್ಮ ಬಂಜಾರ ಸಮಿತಿಯವರು ಕ್ರೀಮಿ ಲೇಯರ್ ವಿಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ದೊಡ್ಡ ಹೋರಾಟ ಮಾಡಿದ್ರು. ಈಗ ರಾಜಕಾರಣದ ವಿಚಾರ ಬೇಡ, ಒಬ್ಬ ಎಮ್ ಎಲ್ ಎ ಕ್ಯಾಂಡಿಡೇಟು, ಒಬ್ಬ ಮಿನಿಸ್ಟ್ರ್ ಮನೆಗಳ ಮೇಲೆ ಕಲ್ಲು ತೂಲಾಟ ಮಾಡೋದು ಅದು ಎಲ್ಲ ಮಾಧ್ಯಮಗಳು ತೋರಿಸ್ತು.
ಹೌದು ಹೌದು, ಯಡಿಯೂರಪ್ಪನವ್ರ ಮನೆ ಮೇಲೆ ಡೈರೆಕ್ಟ್ ಆಗಿ ಹೇಳೋಣ, ಅದ್ರಲ್ಲೇನಿದೆ
ಅಂದರೆ ಅವ್ರಿಗೇನು ಪರಿಹಾರ ಕೊಟ್ರಿ? ಈಗ ಸಿಂ ಸಿಂಪಲ್ ಬೇಡ, ನಾನು ರಾಜಕೀಯ ಮಾತಾಡ್ಲಿಕ್ಕೆ ಇಷ್ಟಪಡಲ್ಲ, ಯಾಕೆಂದರೆ ಇದು ಜಾತಿ ಜಾತಿ ಗಣತ ವಿಚಾರ ಮಾತಾಡೋಣ ಅಂತ.
ಇರೋ ವಿಚಾರ. ಸರಿ ಸರಿ. ಹ್ಮ್
ಎಸ್ ಸಿ ಎಸ್ ಟಿ ಅಂತಲೇ ಬರ್ತೀವಿ. ಎಸ್ ಸಿಗಳಿಗೆ ಎಸ್ ಸಿಗಳಲ್ಲಿ ಎಡಗೈನೂರು ಬಲಗೈನೂರು ಅಂತ ಇರ್ತಾರೆ.
ಹ್ಮ್
ಕೆಲವು ಕಡೆ ಎಸ್ ಸಿಗಳ ಸಂಖ್ಯೆ ಜಾಸ್ತಿ ಇರ್ತದೆ, ಕೆಲವು ಕಡೆ ಯಾ ಎಡಗೈನೂರ ಸಂಖ್ಯೆ ಜಾಸ್ತಿ ಇರುತ್ತೆ, ಇನ್ನು ಕೆಲವು ಕಡೆ ಬಲಗೈನೂರ ಸಂಖ್ಯೆ ಜಾಸ್ತಿ ಇರುತ್ತೆ.
ಹ್ಮ್
ಸೈಟು ಹಂಚಿಕೆ ವಿಚಾರಗಳಲ್ಲಿ ಬಂದಾಗ ಈ ಅಲ್ಲೇನಾಗಿರ್ತದೆ, ಬಲಗೈನೂರು ಪ್ರಾಬಲ್ಯ ಹೊಂದಿರ್ತಾರೆ, ಸಂಪೂರ್ಣ ಸೈಟ್ಗಳು ಅವ್ರಿಗೆ ಸಿಕ್ಕಿರುತ್ತೆ, ಪಾಪ ಎಡಗೈನೂರಿಗೆ ಸಿಕ್ಕಿರಲ್ಲ.
ಹ್ಮ್
ಎಡಗೈನೂರು ಪ್ರಾಬಲ್ಯ ಇರೋ ಕಡೆ ಅಂದರೆ ಇಲ್ಲಿ ಕ್ರೀಮಿ ಲೇಯರ್ಗೆ ಸಿಗ್ಬೇಕಾರೋ ಈ ಕೆಲವು ಸಣ್ಣ ಸಣ್ಣ ಉಪಜಾತಿಗಳಿದ್ದಾವೆ. ಇಡೀ karnataka ದಲ್ಲಿ ಅವ್ರನ್ನ ತಗೊಂಡಾಗ ಯಾವುದೋ ಕ್ಯಾಟಗರಿಗೆ ಸೇರಿಸಿರ್ತೀರಿ, ಮುಸಲ್ಮಾನರನ್ನೇ ತಗೊಳ್ಳಿ, ಅದರಲ್ಲೂ ತುಳಿತಕ್ಕೊಳಗಾಗಿರುವಂಥವ್ರು ಇದ್ದಾರೆ, ಅಲ್ಲಿ ಅವರಲ್ಲೂ ಎಂಬತ್ತೊಂಬತ್ತು ಉಪಜಾತಿಗಳಿದ್ದಾವೆ. ಆ ಜಾತಿಗಳಲ್ಲಿ ಕ್ರೀಮಿ ಲೇಯರಲ್ಲಿರೋ ಐವತ್ತು ಸಾವಿರನೋ ಇಪ್ಪತ್ತೈದು ಸಾವಿರನೋ ಹದಿನೈದು ಸಾವಿರನೋ. ಇದೇ ನಾಗರಾಜ್ ಯಾದವ್ ಕಾಂಗ್ರೆಸ್ನ ಡಿಫೆಂಡ್ ಮಾಡ್ಕೊಳ್ಳೋಂಥ ನಾಗರಾಜ್ ಯಾದವ್ ಅವರು ಒಂದು ಹಂತಕ್ಕೆ ಮೀರೋಗಿ ಕಾಡುಗೊಲ್ಲರನ್ನ ನೀವು ಯಾವುದೋ ಕ್ಯಾಟಗರಿಗೆ ಸೇರಿಸಿದ್ದೀರಿ ಅಂತ ನಿಜವಾಗ್ಲೂ ನಾನು ಹೇಳ್ತೀನಲ್ಲ, ಜನಾಂಗಕ್ಕೋಸ್ಕರ ಹೋರಾಟ ಮಾಡಿದ್ರು.
ಹೌದು ಹೌದು
ಅಂದ್ರೆ ನಾನು ಹೇಳೋದಿಷ್ಟೇ, ಈಗ ಇಲ್ಲಿ ಏನು ನಡೀತಾ ಇದೆ ಸೂಕ್ಷ್ಮವಾಗಿ ಅವಲೋಕನ ಮಾಡಿ.
ಹೌದು.
ಇಲ್ಲಿ ಯಾರು ಯಾರು ಶತ್ರುಗಳಲ್ಲ, ಆದರೆ ಜನತೆಗೆ ಈಗ ಒಬ್ಬ ರಾಜಕಾರಣಿಗಳಾಗಿ ಒಬ್ಬ ಪ್ಯಾನಲಿಸ್ಟ್ಗಳಿಗಾಗಿ ಜನತೆಗೆ ಏನು ತಲುಪಿಸ್ಬೇಕು, ಕಟ್ಟ ಕಡೆಯ ವ್ಯಕ್ತಿಗೆ ನ್ಯಾಯ ಸಿಗಬೇಕು.
ಹ್ಮ್
ಈಗ ಧರ್ಮಸೇನ ಸಾಹೇಬರು ಒಂದು ಮಾತು ಹೇಳಿದ್ರು, ಹೌದು ನಾನು ತುಂಬ ಹಿಂದುಳಿದ ವರ್ಗದವ್ರು, ಬಹುಶಃ ಅವರು ಎರಡು ಸತಿ ಎಮ್ ಎಲ್ ಸಿ ಆಗಿದ್ರು, ಬಹುಶಃ ಈ ಸತಿ ಎಮ್ ಎಲ್ ಸಿ ಆಗಿರೋ ಮಿನಿಸ್ಟರ್ ಆಗಿರೋರು, ಯಾವ ತುಳಿತಕ್ಕೊಳಗಾದ್ರು ಅದನ್ನು ಅವರ ಅವಲೋಕನ ಮಾಡ್ಕೊಳ್ಳಿ, ಅದು ಅವರ ವೈಯಕ್ತಿಕ ವಿಚಾರ, ಪಕ್ಷದ ವಿಚಾರ, ನನಗೆ ಬೇಡ.
ಹ್ಮ್ ಬೇಡ ಅದು, ಬೇಡ ಅದು ಇವಾಗ ಚರ್ಚೆಗೆ. ನಾವು ಮಾತಾಡ್ತಿರೋದು ಸಮೀಕ್ಷೆ ಬಗ್ಗೆ.
ಯಾಕೆಂದರೆ ಅಲ್ಲಲ್ಲ, ನಾನು ಹೇಳ್ತಾ ಇರೋದು ಒಬ್ಬ ವ್ಯಕ್ತಿಗೆ ಅನ್ಯಾಯ ಆದಾಗ ಪ್ರತಿಭಟಿಸುವಂಥ ಮನಸ್ಥಿತಿ ಪ್ರತಿಯೊಬ್ಬರಲ್ಲೂ ಬರಬೇಕು.
ಹ್ಮ್
ವೆದರ್ ಅವರಾಗಿರ್ಲಿ ನಾನಾಗಿರ್ಲಿ ಯಾವುದೇ ಪಕ್ಷ ಇರಲಿ ರೀ, ಇಲ್ಲಾಗಿರೋದು ಅನ್ಯಾಯ ಸಮರ್ಥಿಸ್ಕೊಳ್ಳೋ ಅಂತ ಅಲ್ಲ, ಸಮರ್ಥಿಸ್ ಸಮರ್ಥಿಸ್ಕೊಳ್ಳೋ ಅಂತ ಕೆಲಸ ಧರ್ಮಸೇನ ಅವರು ಈ ಸಂದರ್ಭದಲ್ಲಿ ಮಾಡಬಾರ್ದು ಅಂತ ನಾನು ಹೇಳಕ್ ಬಯಸ್ತೀನಿ.
ಇಲ್ಲಾಗಿರೋದು ಅನ್ಯಾಯನೇ ಅನ್ಯಾಯನೇ. ಯಾರು ಯಾರು ಎಲ್ಲಿದ್ದಾರೆ ಅನ್ನೋದು ಗೊತ್ತೇ ಇಲ್ಲ ಅಂದ್ರೆ ಯಾರಿಗೆ ಸೌಲಭ್ಯ ಹೇಗೆ ತಲುಪಿಸ್ತೀರಿ? ನಾನೊಂದ್ ಚಿಕ್ಕ ಚಿಕ್ಕ ಬ್ರೇಕ್ ಹೋಗ್ಬೇಕು, ಒಂದ್ ಚಿಕ್ಕ ಬ್ರೇಕ್ ಹೋಗ್ಬೇಕು ಸರ್. ಬರ್ತೀನಿ ಬರ್ತೀನಿ ಸರ್, ಬರ್ತೀನಿ. ಇಲ್ಲ, ನಿಮ್ಮಿಂದ ನಿಮ್ಮಿಂದ ಸುದೀರ್ಘವಾದ ಉತ್ತರವೇ ಬೇಕು ಸರ್.
ಅವ್ರನ್ನ ನೇಮಿಸಿದೆ ಹೊರತು ಸರ್ಕಾರಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಸರ್,
ಸರ್ಕಾರ ಕನ್ಸರ್ನ್
ಇದೇನೇ ಇದ್ರು ಕೇಳಿ, ಇದು
ಸರ್ಕಾರದ ರಿಯಾಕ್ಷನ್ ತೋರಿಸ್ತೀನಿ,
ತಗೋಬೇಕು ಅಲ್ಲ ಸರ್.
ಆಯೋಗಕ್ಕೆ ಸಂಬಂಧಪಟ್ಟಿದ್ದು,
ಸರ್ಕಾರದ ರಿಯಾಕ್ಷನ್ ತೋರಿಸ್ತೀನಿ.
ಜನಪ್ರತಿನಿಧಿಗಳು ಏಂತಕ್ಕಿದ್ದೀರಿ,
ನಮ್ಮ ಜೊತೆಯಲ್ಲಿ ಬಿಜೆಪಿ
ನಾಗಮೋಹನ್ ದಾಸ್ ಆಯೋಗಕ್ಕೆ
ಯಾಕೆ ಪ್ರಶ್ನೆ ಕೇಳ್ತಾ ಇಲ್ಲ
ಎಸ್ ಸಿ ಮೋರ್ಚಾದ
ಸಂಬಂಧಪಟ್ಟಿದ್ದು.
ನೀವು?
ನೀವು ಕ್ವಶನ್ ಮಾಡಂಗಿದ್ರೆ ನಾಗಮೋಹನ್ ದಾಸ್ ಅವ್ರನ್ನ ಕ್ವಶನ್ ಮಾಡಿ.
ಅಧ್ಯಕ್ಷರು, ನಮ್ ಜೊತೆಯಲ್ಲಿ ಬಿಜೆಪಿ ಎಸ್ C ಮೋರ್ಚಾದ ಅಧ್ಯಕ್ಷರಿದ್ದಾರೆ.
ಅಲ್ಲಲ್ಲ, no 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 no.
ಮಂಜು ಸರ್, ಈಗ ಒಳ ಮೀಸಲಾತಿಗೆ ಬೇಕಾಗಿರೋದೇ ಬಹಳ ಮುಖ್ಯವಾಗಿ ದತ್ತಾಂಶ. ಅದ್ರ ಕಲೆಕ್ಷನ್ ಅಲ್ಲೇ ಎಡವಟ್ಟು ಅಂತಂದ್ರೆ ಇನ್ನೇನ್ ಶಿಫಾರಸ್ ಮಾಡ್ತಾರೆ, ಇನ್ನೇನ್ ಮೀಸಲಾತಿ ಕೊಡ್ತಾರೆ ಅಂತ?
ಖಂಡಿತವಾಗ್ಲೂ ಈಗ ಆಲ್ರೆಡಿ ಒಂದ್ ಸತಿ ಜಾತಿ ಗಣತಿಯನ್ನ ಮಾಡಿ ಸಾರ್ವಜನಿಕರ ದುಡ್ಡನ್ನ ನೂರಾರು ಕೋಟಿ ರೂಪಾಯಿ ವ್ಯಯ ಆಗಿರ್ತಕ್ಕಂಥ ತಮ್ಮೆಲ್ಲರೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ.
ಹ್ಮ್
ನಾನು ಮಾಧ್ಯಮದ ಮುಖಾಂತರ ಗಮನಿಸಿದಂತ ಸಂದರ್ಭದಲ್ಲಿ, ನಾನು ನನ್ನ ಕಾರ್ಯಕರ್ತರಿಗೆ ದೂರವಾಣಿ ಮುಖಾಂತರ ಸಂಪರ್ಕ ಮಾಡಿದಂತ ಸಂದರ್ಭದಲ್ಲಿ, ಈ ಬೆಂಗಳೂರಿನಲ್ಲಿ ಅಧಿಕಾರಿಗಳು ಸುಮ್ನೆ ಬೇಕಾಬಿಟ್ಟಿ ಹೋಗಿ ಯಾವ್ದೋ ಮನೆಗೆ ಸ್ಟಿಕ್ಕರ್ ಅಂಟಿಸಿ ಆ ಮನೆಗೆ ಬೀಗ ಹಾಕಿದೆ, ಆ ಸ್ಟಿಕ್ಕರ್ ಅಂಟಿಸ್ತಾರೆ, ಅಥವಾ ಮನೆ ಒಳಗಿದ್ದಾರೆ ಹೊರಗಡೆ ಕರೆದೇ ಇಲ್ಲ, ಸುಮ್ನೆ ಸ್ಟಿಕ್ಕರ್ ಅಂಟಿಸ್ಬಿಟ್ಟು ಜಾತಿ ಗಣತಿ ಆಗಿದೆ ಅಂತ ಹೇಳಿ ಒಂದು ಸುಳ್ಳು ಲೆಕ್ಕನ ಸರ್ಕಾರಕ್ಕೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಹ್ಮ್
ನಿಜವಾಗ್ಲೂ ಕೂಡ ಏನು ಒಳ ಮೀಸಲಾತಿಗೆ ಅನುಕೂಲ ಆಗ್ಬೇಕು ಅನ್ನೋ ಅಂತಕ್ಕಂಥ ನಿಟ್ಟಿನಲ್ಲಿ ಜಾತಿ ಗಣತಿ ಮಾಡ್ಬೇಕು ಅಂತ ಹೊರಟಿದ್ದಾರೆ. ಇದು ನಿಜವಾಗ್ಲೂ ಎಲ್ಲ ಒಂದ್ ಕಡೆ ಅನ್ಯಾಯ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಆರೋಪ ಮಾಡ್ತೀನಿ. ನಿಜವಾಗ್ಲೂ ಕೂಡ ಜಾತಿ ಗಣತಿ ಬೇಕಾಬಿಟ್ಟಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಈ ರೀತಿ ಜಾತಿ ಗಣತಿಯನ್ನ ಮಾಡಿದ್ರೆ ನಿಜವಾಗ್ಲೂ ಕೂಡ ಇರ್ತಕ್ಕಂಥ ಎಲ್ಲ ಜಾತಿಗಳಿಗೂ ಕೂಡ ಅನ್ಯಾಯ ಆಗುತ್ತೆ. ಇವರು ವೈಜ್ಞಾನಿಕವಾಗಿ ಜಾತಿ ಗಣತಿಯನ್ನ ಮಾಡಬೇಕು. ಫಿಸಿಕಲ್ ಆಗಿ ಹೋಗಿ ಜಾತಿ ಗಣತಿ ಮಾಡಿದ್ರೆ ಸಿಗ್ತಕ್ಕಂಥ ಅಂಕಿ ಅಂಶ ಕಷ್ಟ.
ಹ್ಮ್
ಅದರಲ್ಲಿ ಇವರು ಸುಮ್ಮನೆ ಹೋಗಿ ಎಲ್ಲ ಒಂದ್ ಕಡೆ ಸ್ಟಿಕ್ಕರ್ ಎಣಿಸಿ ಅಂದಾಜಲ್ಲಿ ಜಾತಿ ಗಣತಿ ಮಾಡ್ತೀನಿ ಅಂತ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿ ಇದನ್ನ ಖಂಡಿಸುತ್ತೆ. ಖಂಡಿತವಾಗ್ಲೂ ಕೂಡ ಇದೇ ರೀತಿ ಮುಂದುವರೆದ್ರೆ ಖಂಡಿತವಾಗ್ಲೂ ಕೂಡ ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ ಮೇಡಮ್.
ಈ ಈಗ ಬ್ರೇಕ್ ಹೋಗ್ಬೇಕು, ಬ್ರೇಕಿಂದ ಬಂದ್ಮೇಲೆ ಶ್ರೀನಿವಾಸ್ ಸರ್ ಉತ್ತರ ಕೊಡಿ. ನಮ್ಗೆ ಬೆಂಗಳೂರಿನಲ್ಲಿ ಸ್ಟಿಕ್ಕರ್ ಅಂಟಿಸಿದ್ರು, ಹಂಗಾಗಿ ಎಷ್ಟೋ ಜನಕ್ಕೆ ಗೊತ್ತಾಗಿದೆ ಇಂಥದ್ದೊಂದು ಸಮೀಕ್ಷೆ ನಡೀತಿದೆ ಅಂತ. ಇನ್ ರೂರಲ್ ಭಾಗದಲ್ಲೆಲ್ಲ, ಬೆಂಗಳೂರು ಹೊರತುಪಡಿಸಿ ಬೇರೆ ಕಡೆ ಎಲ್ಲ ನೈಂಟಿ ಪರ್ಸೆಂಟ್ ಕವರ್ ಆಗ್ಬಿಟ್ಟಿದೆ. ನಂಬದ ಶ್ರೀನಿವಾಸ್ ಸರ್, ಬ್ರೇಕಿಂತ ಮುಂಚೆ ಹೇಳ್ತಿದ್ವಿ ನೋಡಿ, ವೈಜ್ಞಾನಿಕವಾಗಿ ಸಮೀಕ್ಷೆ ನಡೆದಿಲ್ಲ ಅಂತ ಹೇಳಿ ಹಿಂದಿನ ವರದಿಗಳ ಬಗ್ಗೆನೇನೆ ಅಪಸ್ವರ ಇದೆ. ಅಂಥದ್ರಲ್ಲಿ ಜಾಗೃತರಾಗಿ ಮಾಡ್ಬೇಕಾಗಿತ್ತು ಈ ಸಮೀಕ್ಷೆಯನ್ನು. ಇದರಲ್ಲೂ ಇಂಥ ಎಡವಟ್ಟು. ಈಗ ಹಳ್ಳಿಗಳ ಕಡೆ ಅಟ್ಲೀಸ್ಟ್ ಇಲ್ಲಿ ಸ್ಟಿಕ್ಕರ್ ಇದೆ ಗೊತ್ತಾಗಿದೆ, ಹಳ್ಳಿಗಳ ಕಡೆ ಸಮೀಕ್ಷೆ ಮಾಡಿದ್ದಾರಾ ಇಲ್ವಾ, ಪ್ರೂಫ್ ಏನು ಅಂತ ಹೆಂಗ್ ನಂಬೋದು ಅಂತ.
ಮೇಡಮ್, ಮೊದಲಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಸಾಮಾಜಿಕ ನ್ಯಾಯದಲ್ಲಿ ನಂಬಿಕೆ ಇಲ್ಲ. ವಿಶೇಷವಾಗಿ ಈಗಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವ್ರಿಗಂತೂ ಇಲ್ಲವೇ ಇಲ್ಲ. ಮೊದಲು ಅವರು ನ್ಯಾಯವಾದಿಯಾಗಿ ಕೆರಿಯರ್ ಶುರು ಮಾಡಿ ಅಲ್ಲಿಂದ ಸಮಾಜವಾದಿ ಅನ್ಸ್ಕೊಂಡು ಆಮೇಲೆ ಹುಬ್ಳು ವಾಚ್ ಕಟ್ಕೊಂಡು ಮಜಾವಾದಿಯಾಗಿ ಈಗ ನಮಾಜ್ವಾದಿ ಆಗಿದ್ದಾರೆ.
ಹ್ಮ್
ಆಯಿತಾ ಮೇಡಮ್?
ವಿಷಯ ವಿಷಯಕ್ಕೆ ಬನ್ನಿ ಸರ್, ವಿಷಯಕ್ಕೆ ಬನ್ನಿ.
ಅಲ್ಲೆಲ್ಲ ವಿಷಯಕ್ಕೆ ಅಲ್ಲಿಗೆ ಬರ್ತಾ ಇದ್ದೀನಿ.
ಹ್ಮ್
ಸದಾಶಿವ ಆಯೋಗಕ್ಕೆ ಎರಡು ಸಾವಿರದ ಐದರಲ್ಲಿ ಸೆಟಪ್ ಆಯ್ತಲ್ವಾ? ಎರಡು ಸಾವಿರದ ಏಳರಲ್ಲಿ ಅದಕ್ಕೆ ಹಣ ಬಿಡುಗಡೆ ಮಾಡಿದ್ದು ಯಡಿಯೂರಪ್ಪ ಅವರು. ಯಾಕೆಂದರೆ ಸಾಮಾಜಿಕ ನ್ಯಾಯದಲ್ಲಿ ನಂಬಿಕೆ ಇಟ್ಟಂಥ ಪಕ್ಷ ಬಿ ಜೆ ಪಿ ಪಕ್ಷದ ಯಡಿಯೂರಪ್ಪ ಅವರು. ಎರಡು ಸಾವಿರದ ಹನ್ನೆರಡರಲ್ಲಿ ಸದಾಶಿವ ಆಯೋಗ ಆವತ್ತಿನ ಮುಖ್ಯಮಂತ್ರಿಗಳಾದ ಡಿ ವಿ ಸದಾನಂದ ಗೌಡರಿಗೆ ವರದಿಯನ್ನು ಕೊಡುತ್ತೆ.
ಹ್ಮ್ ಹ್ಮ್
ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಇದ್ದಿದ್ದು ಯಾರು ಮೇಡಮ್ ಅಧಿಕಾರದಲ್ಲಿ?
ಹ್ಮ್ ಹ್ಮ್
ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಏನು ಮಾಡ್ತಾಯಿದ್ರು ಆವತ್ತು?
ಹ್ಮ್
ರಿಪೋರ್ಟ್ನ ಏನೂ ಮಾಡಲಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ನಾವು ಬಂದರೆ ಒಳ ಮೀಸಲಾತಿ ಮಾಡ್ತೀವಿ ಅಂತ, ನಾವು ಒಳ ಮೀಸಲಾತಿಗೆ ಭಾರತೀಯ ಜನತಾ ಪಕ್ಷ ಮೊದಲನೇ ದಿನದಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ವಿ ನಾವು. ಆಮೇಲೆ ಎರಡು ವರ್ಷ ಆದಮೇಲೆ ಈಗ ಒಂದು ನಾಗಮೋಹನ್ ದಾಸ್ ಅವ್ರ ಕಮಿಟಿ ಅಂತ ಹೇಳಿ ಅದನ್ನು ಮಾಡಿದ್ರು. ಮಾಡಿದ್ದು ಯಾವಾಗ? ಐದು ಜ ಮೇಗೆ ಶುರು ಆಯಿತು.
ಹೌದು.
ಇದ್ರ ಟ್ರೈನಿಂಗ್ ಕೊಟ್ಟರು ಮೂರನೇ ತಾರೀಕು ಮೇ ಜೂನ್ಗೆ.
ಹ್ಮ್
ಆವತ್ತು ಅರ್ಧ ಜನಕ್ಕೆ ಆ್ಯಪ್ ಡೌನ್ಲೋಡ್ ಆಗಲಿಲ್ಲ ಟ್ರೈನರ್ಸ್ಗೆ, ಟೀಚರ್ಸ್ಗೆ.
ಹ್ಮ್
ನೂರು ಕೋಟಿ ರೂಪಾಯಿ, ಅರವತ್ತು ಸಾವಿರ ಅರವತ್ತೈದು ಸಾವಿರ ಜನ ಟೀಚರ್ಸು, ಮತ್ತು ಮೂವತ್ತು ದಿನ ಅಂತ ಮಾಡಿದ್ರು. ಅದು ಇವತ್ತಿಗೆ ಇವತ್ತು ಇವಾಗ ನಮ್ಮ ಧರ್ಮಸೇನ ಅವ್ರ ಸಹೋದರ ಹೇಳ್ದಂಗೆ ಮಾಡಿಕೊಂಡ್ರೆ ಇನ್ನೊಂದು ಆರು ದಿನ ಬಂದರೆ ಐವತ್ತಾರು ದಿನ ಆಯಿತು.
ಹ್ಮ್
ಇದು ಅಸಮರ್ಪಕವಾದಂಥ ಅವೈಜ್ಞಾನಿಕವಾದಂಥ ಒಂದು ರಿಪೋರ್ಟ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ನೀವು ಹೇಳಿದ್ರಲ್ಲ ಅನ್ ನೈಂಟಿ ಪರ್ಸೆಂಟ್ ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ಆಗಿದೆ ಅಂತ. ನಾನು ಆನೇಕಲ್ ತಾಲೂಕಿಂದ ಬರ್ತೀನಿ. ನಾನು ಆನೇಕಲ್ ತಾಲೂಕಿನ ತಹಸೀಲ್ದಾರ್ ಹತ್ರ ಕೂತ್ಕೊಂಡು ಎಷ್ಟಾಗಿದೆ ಸರ್ವೆ ನಿಮ್ಮದು ರಿಪೋರ್ಟು ಅಂತ ಕೇಳಿದೆ ನಾನು. ಅವರು ಅಲ್ಲಿಂದ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್, ಸಮಾಜ ಕಲ್ಯಾಣ ಇಲಾಖೆ ಅಸಿಸ್ಟೆಂಟ್ ಡೈರೆಕ್ಟರ್ ಫೋನ್ ಮಾಡಿ ತೊಂಬತ್ತು ಕೇಳಿದ್ರೆ ಎಷ್ಟಾಗಿದೆ ಅಂತ, ತೊಂಬತ್ತೇಳು ಪರ್ಸೆಂಟ್ ಅಂದರು. ತೊಂಬತ್ತೇಳು ಪರ್ಸೆಂಟು ಅದು ರಿಸರ್ವ್ಡ್ ಕಾನ್ಸ್ಟಿಟ್ಯೂನ್ಸಿ. ಯಾವುದ್ರ ಮೇಲಾಗಿದೆ? ಎರಡು ಸಾವಿರದ ಹನ್ನೊಂದರ ಸೆನ್ಸಸ್ ಪ್ರಕಾರ ಅಲ್ಲಿರ್ತಕ್ಕಂಥ ಎಸ್ ಸಿ ಎಸ್ ಟಿಗಳು ತೊಂಬತ್ತು ಸಾವಿರ.
ಹ್ಮ್
ಇವತ್ತಿಗೆ ಕನಿಷ್ಠ ಒಂದು ಲಕ್ಷ ಇಪ್ಪತ್ತು ಸಾವಿರ ಕುಟುಂಬ ಇರಬೇಕು. ತೊಂಬತ್ತು ಸಾವಿರದಲ್ಲಿ ನೈಂಟಿ ಸೆವೆನ್ ಪರ್ಸೆಂಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಮಿಕ್ಕಿದ ಕುಟುಂಬ ಎಲ್ಲೋಯ್ತು ಈಗ? ಯಾರು ಸಮೀಕ್ಷೆ ಮಾಡೋದು?
ಹ್ಮ್
ಈಗ ಇದು ಇದೊಂದು ಕಣ್ಣೊರ್ಸೋ ತಂತ್ರ. ಯಾವತ್ತೆಲ್ಲನೂ ಈ ಸರ್ಕಾರಕ್ಕೆ ಒಂದು ಅತಂತ್ರ ಸ್ಥಿತಿ ಬರುತ್ತೆ, ಆವತ್ತು ಜಾತಿ ಗಣತಿಗೆ ನೋಡಿ ನೋಡಿ ಮೇಡಮ್, ಸಾಮಾಜಿಕ ನ್ಯಾಯ ಕೊಡಬೇಕಾದ್ರೆ ಕಮಿಟ್ಮೆಂಟ್ ಇರಬೇಕು, ಬದ್ಧತೆ ಇರಬೇಕು. ಸಾಮಾಜಿಕ ನ್ಯಾಯ ಯಾವ ಬದ್ಧತೆ ಸರ್ಕಾರದಲ್ಲಿ ಕಾಣಿಸ್ತಾ ಇಲ್ಲ. ಹಾಗಾಗಿ ಇದನ್ನು ಮಾನಿಟರ್ ಮಾಡೋರು ಯಾರೂ ಇಲ್ಲ. ಐದನೇ ತಾರೀಕು ಉದ್ಘಾಟನೆ ಆಯಿತು ಬ್ಯಾಂಕ್ವೆಟ್ ಹಾಲಲ್ಲಿ. ಆರನೇ ತಾರೀಕು, ಏಳನೇ ತಾರೀಕು, ಎಂಟನೇ ತಾರೀಕು ಟೆಕ್ನಿಕಲ್ ಪ್ರಾಬ್ಲಮ್ಸು, ಯಾವ ಟೀಚರ್ಗೂ ಅಪ್ಲಿಕೇಶನ್ ಡೌನ್ಲೋಡ್ ಆಗಲಿಲ್ಲ.
ಹ್ಮ್
ಒಂಬತ್ತನೇ ತಾರೀಕಿಂದ ಶುರು ಆಯಿತು ಬಿಲೋ ಪಾವರ್ಟಿ ಲೈನ್ ಕಾರ್ಡ್ದು.
ಹ್ಮ್
ಹತ್ತೊಂಬತ್ತನೇ ತಾರೀಕುವರೆಗೂ ಬಿಲೋ ಪಾವರ್ಟಿ ಲೈನ್ ಆಯಿತು. ಅದರ ಮೇಲೆ ಆಧಾರದ ತಗೊಂಡ್ರು.
ಹ್ಮ್
ಅಲ್ಲಿ ಮಾಡಬೇಕಾದ್ರೆ ಒಂದು ವಾರ್ಡಲ್ಲಿ ಒಂದು ಟೀಚರ್ ಮಾಡಬೇಕು ಅಂತ ಅಲ್ಲಿ ಅವ್ರಿಗೆ ಫಿಕ್ಸ್ ಮಾಡಿದ್ರು. ಒಂದು ಟೀಚರ್ ಒಂದು ವಾರ್ಡ್ ಅಂದರೆ ಯಾರ ಮನೆ ಮಾಡಬೇಕಂತ ಅವ್ರಿಗೆ ಸ್ಪೆಸಿಫಿಕ್ ಆಗಿ ಕೊಡಲಿಲ್ಲ. ಅದು ಎಸ್ ಸಿ ಎಸ್ ಟಿ ಮನೆ ಮಾಡಬೇಕಾ, ಒ ಬಿ ಸಿಗಳ ಮನೆ ಮಾಡಬೇಕಾ ಅಂತೇಳಿ ಇವರು ಹತ್ತೊಂಬತ್ತನೇ ತಾರೀಕುವರೆಗೂ ಒ ಬಿ ಸಿ ಮನೆಗಳು ಮಾಡ್ಕೊಂಡು ಬಂದರು. ಆಮೇಲೆ ಒಂದು ಹೋಯ್ತು ಒಂದು ಇನ್ಸ್ಟ್ರಕ್ಷನ್ ಟೀಚರ್ಸ್ಗೆ, ಇಲ್ಲ ನೀವು ಎಸ್ ಸಿ ಎಸ್ ಟಿ ಮನೆಗಳು ಮಾಡಬೇಕು ಅಂತೇಳಿ ಮತ್ತೆ ಶುರು ಮಾಡಿದ್ರು ಅವ್ರು ಹತ್ತೊಂಬತ್ತನೇ ತಾರೀಕಿಂದ.
ಸರಿ.
ಆ ಎಸ್ ಸಿ ಎಸ್ ಟಿಗಳ ಮನೆಗಳು ಮಾಡಿ ಗುರುತಿಸೋಷ್ಟೊತ್ತಿಗೆ ಅವ್ರಿಗೆಲ್ಲ ಸ್ಕೂಲ್ಗೆ ಶುರು ಆಯಿತು.
ಹ್ಮ್ ಹ್ಮ್
ಆಮೇಲೆ ಕೊನೆಗೆ ತೊಗೊಂಡು ಬಂದು ಯಾರು ಕೊಟ್ಟರು ಅವರು? ಬಿ ಬಿ ಎಂ ಪಿ ಅವ್ರು ಕೊಟ್ಟರು, ಬೆಸ್ಕಾಮ್ನವ್ರು ಕೊಟ್ಟರು.
ಹ್ಮ್
ಇವು ಅಲ್ಲಿ ನಲ್ವತ್ತೆರಡು ಪ್ರಶ್ನೆಗಳಿದೆ. ಒಬ್ರಿಗೆ ಮಾಡ್ಬೇಕಂದ್ರೆ ನಲ್ವತ್ತು ನಿಮಿಷ ಬಿ ಬಿ ಎಂ ಪಿ ಅವರಾಗಲಿ ಬೆಸ್ಕಾಮ್ನವರಾಗಲಿ ಮೇಡಮ್, ಅವರು ಅವ್ರ ಕೆಲಸ ಅಂತ ಮಾಡ್ತಾರೆ, ಈ ಸಮೀಕ್ಷೆ ಅಂತ ಮಾಡ್ತಾರೆ, ಯಾವ್ದಂತ ಮಾಡ್ತಾರೆ?
ಹ್ಮ್
ಇದು ಅಸಂ.
ಸರಿ.
ಈಗ ಏನು ಮಾಡ್ತಾ ಇದ್ದಾರೆ, ಈಗ ಸಮಾಜದ ಒತ್ತಡ, ಯಾರೆಲ್ಲ ನಾವೆಲ್ಲ ಒಳ ಮೀಸಲಾತಿಗೆ ಹೋರಾಟವನ್ನು ಮಾಡ್ತಾ ಇದ್ದೀವಿ, ನಮ್ಮ ಒತ್ತಡದ ಮೇ ಒತ್ತಡ ಜಾಸ್ತಿ ಆಯ್ತು, ಭಾರತೀಯ ಜನತಾ ಪಕ್ಷದ ಒತ್ತಡ ಜಾಸ್ತಿ ಆಯಿತು, ಮಾಡಲೇಬೇಕು ಅಂತ.
ಹ್ಮ್ ಹ್ಮ್
ಈಗ ಏನು ಮಾಡ್ತಾ ಇದ್ದಾರೆ, ಸ್ಟಿಕ್ಕರ್ಗಳು ಕೊಟ್ಟರು. ಒಂದು ವಿಲ್ಲಾಗ ಹೋಗೋದು, ಅಲ್ಲಿರೋ ಸೆಕ್ಯೂರಿಟಿಗೆ ಇಷ್ಟು ಕೊಟ್ಬಿಡೋದು, ವಿಲ್ಲಾ ನೀವು ಎಲ್ಲ ಮನೆ ಮೇಲೆ ಹಂಚ್ರಿ ಅನ್ನೋದು.
ಹ್ಮ್
ಅಪಾರ್ಟ್ಮೆಂಟ್ಗೆ ಹೋಗೋದು, ಅಲ್ಲಿ ಸ್ಟೇ ಸೆಕ್ಯೂರಿಟಿಗಳು ಕೊಟ್ಬಿಡೋದು, ನೀವೆಲ್ಲ ಹಂಚಿ ಅಂತ ಹೇಳಿದ್ರೆ.
ಸರ್, ನೀವು ಅಷ್ಟೇ ಹೇಳ್ತಿದ್ದೀರಾ ಸರ್. ನನ್ಗೆ ನನ್ಗೆ ಒಬ್ರು ಕಾಮೆಂಟ್ ಅಲ್ಲಿ ತಿಳಿಸಿದ್ದಾರೆ, ಬೆಳಗ್ಗೆ ಎದ್ದು ಕಸ ಗುಡಿಸ್ಲಿಕ್ಕೆ ಬರುವ ಪೌರ ಕಾರ್ಮಿಕ ಮಹಿಳೆಯರು ತಗೊಂಬಂದ್ ಅಂಟಿಸಿದಾರಂತೆ, ಇವ್ರೇನ್ ಸಮೀಕ್ಷೆ ಮಾಡ್ತಾರೆ?
ಒಂದು ನಿಮಿಷ, ಪೌರ ಅಲ್ಲೇ ಬರ್ತಾ ಇದ್ದೀನಿ ಮೇಡಮ್, ಅಲ್ಲ ಅಲ್ಲೇ ಬರ್ತಾ ಇದ್ದೀನಿ. ಪೌರ ಪೌರ ಕಾರ್ಮಿಕರಿಗೂ ಕೊಟ್ಟರು, ಪೌರ ಕಾರ್ಮಿಕರಿಗೂ ಹಂಚೋಕೆ ಕೊಟ್ಟರು.
ಹ್ಮ್
ಈಗ ಕಾಂಗ್ರೆಸ್ ಪಕ್ಷ, ಈಗ ನಮ್ಮ ಸಹೋದರಾದ ಧರ್ಮಸೇನ ಅವ್ರು ಹೇಳಿದ್ರು, ಇದು ಅಧಿಕಾರಿ ಅಧಿಕಾರಿಗಳು ಯಾರ ಕೈ ಕೆಳಗಡೆ ಕೆಲಸ ಮಾಡ್ತಾ ಇದ್ದಾರೆ?
ಹ್ಮ್
ಸರ್ಕಾರದ ಅಡಿಯಲ್ಲಿ ತಾನೇ ಕೆಲಸ ಮಾಡ್ತಾ ಇದ್ದಾರೆ. ಏ where is the accountability?
ಈಗ ಅಲ್ಲೆಲ್ಲ
Where is the where is the
ಸರ್ಕಾರದ ಪ್ರಶ್ನೆ ಬರೋಕ್ ಮುಂಚೆ
ಒಂದು ಒಂದು ನಿಮಿಷ
accountability
ಸರ್ಕಾರದ ಪ್ರಶ್ನೆ ಬರೋಕ್ ಮುಂಚೆ ಒಂದು
ಶ್ರೀನಿವಾಸ್ ಅವರೇ.
madam?
Breaking update.
Where is the accountability?
ಜನರು ನೀವು ನೋಡಿ sir, ಮುಖ್ಯಮಂತ್ರಿಗಳನ್ನು, social welfare ಮಿನಿಸ್ಟರ್ನೋ ಜನ ರೀಚ್ ಮಾಡ್ಲಿಕ್ಕೆ ಸಾಧ್ಯ.
Who has to held the responsible responsible for this? Who has to